ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಮತ್ತು ನನ್ನ ಮಗಳು ಊರಿಗೆ ಹೋಗ್ತಾ ಇದ್ವಿ. ನಮ್ಮನ್ನು ಡ್ರಾಪ್ ಮಾಡೋದಕ್ಕೆ ನನ್ನ ಹಸ್ಬೆಂಡ್ ಮತ್ತು ನನ್ನ ತಮ್ಮ ಬಂದಿದ್ದಾರೆ. ಇನ್ನೇನು ಬಸ್ ಬರ್ತಾ ಇದೆ, ಬಸ್ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ನಾವು ನಮ್ಮೂರಿಗೆ ಹೋಗೋಷ್ಟರಲ್ಲಿ ಬೆಳಗ್ಗೆ 4 ಗಂಟೆ ಆಗಿತ್ತು. ನನ್ನ ಮಗಳು ಕೂಡ ಎಚ್ಚರವಾಗೇ ಇದ್ಲು. ಬಸ್ಸಲ್ಲಿ ಅಲ್ವಾ, ಪಾಪ ಅವಳಿಗೆ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಅವಳು ಎಚ್ಚರವಾಗೇ ಇದ್ಲು. ಸೊ ಮನೆಗೋಗಿ ನೆಕ್ಸ್ಟ್ ಡೇ ನಾವು ಮಲ್ಕೊಂಡಿದ್ದು. ಬೆಳಗ್ಗೆ ಅವಳು ಅವ್ರ ಮಾಮನ ಜೊತೆ ಆಟ ಆಡ್ತಾಯಿದ್ಲು. ಇವರು ನಮ್ಮಣ್ಣ, ನನ್ನ ಮಗಳಿಗೆ ಮಾಮ.
ಇವಾಗ ನನ್ನ ಮಗಳು ಮಲ್ಕೊಂಡ್ಲ. ಇಲ್ಲಿ ನೋಡ್ರಿ, ಏನ್ ಮಾಡ್ತಿದ್ದೀರೆಲ್ಲ? ಹಾಯ್ ಮಾಡ್ರಿ. ನಾಳೆ ಜಾತ್ರೆ, ಅದಕ್ಕಾಗಿ ಎಲ್ಲರೂ ಮೆಹಂದಿ ಹಾಕೋತಾ ಇದ್ದಾರೆ. ಇದು ನಮ್ಮ ಅಮ್ಮನ ಮನೆ.
ನಮ್ಮನೆ ಪಕ್ಕನೇ ದೇವಸ್ಥಾನ ಇರೋದ್ರಿಂದ ರಾತ್ರಿಯಿಂದನೇ ಜಾತ್ರೆ ಆರಂಭವಾಗಿತ್ತು. ಇದು ನಮ್ಮೂರು ಗ್ರಾಮ ದೇವತೆ ದ್ಯಾಮಮ್ಮ ದೇವಿ ಜಾತ್ರೆ. ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಮ್ಮ ಎಲ್ಲರ ಮನೆ ಹತ್ರ ಹೋಗಿ ಅವರಿಗೆ ಆಶೀರ್ವಾದ ಮಾಡಿ ಬರ್ತಾರೆ. ಜಾತ್ರೆ ಅಂದ್ರೇ ಒಂಥರ ಖುಷಿ. ಹಾಗಾಗಿ ಈ ಜಾತ್ರೆ ಬಂದು 3 ವರ್ಷಕ್ಕೆ ಒಂದು ಸಾರಿ ದೇವಿ ಜಾತ್ರೆ ಮಾಡ್ತಾರೆ. ನಮ್ಮೂರಿಂದ ಇನ್ನೂ 2 ಊರಿಗೆ ಹೋಗಿ ಅಲ್ಲಿ ಜನರ ಸೇವೆನ ತಗೊಂಡು ಮತ್ತೆ ನಮ್ಮ ಊರಿಗೆ ಬರ್ತಾರೆ ದ್ಯಾಮಮ್ಮ ತಾಯಿ. ಆ ತಾಯಿನ ನೋಡ್ತಾ ಇದ್ರೇ ಕಣ್ಣಲ್ಲಿ ನೀರು ಬರುತ್ತೆ. ಇನ್ನು ಮನಸ್ಸಲ್ಲಿರೋದನ್ನು, ನಮಗೆ ಬೇಕಾಗಿರೋದನ್ನು ಮನಬಿಚ್ಚಿ ಕೇಳಿಕೊಂಡ್ರೆ ಆ ತಾಯಿ ಖಂಡಿತವಾಗ್ಲೂ ನೆರವೇರಿಸ್ತಾಳೆ.
ಈ ಜಾತ್ರೆ ನನಗೆ ಏನು ಸ್ಪೆಷಲಪ್ಪ ಅಂತಂದರೆ, ನಮ್ಮ ಚಿಕ್ಕ ವಯಸ್ಸಿನ ಎಲ್ಲ ಫ್ರೆಂಡ್ಸು ನಾವು ಒಂದೇ ರೀತಿ ಸೀರೆ ತಗೊಂಡು ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಅದೇ ಒಂಥರ ಖುಷಿ. ನಾವಿವಾಗ ಎಲ್ಲರೂ ಬೇರೆ ಬೇರೆ ಕಡೆ ಮದುವೆ ಆಗಿ ಅವ್ರವ್ರದ್ದೇ ಸಂಸಾರ, ಅವ್ರವ್ರದ್ದೇ ಮಕ್ಕಳು ಅಂತ ತುಂಬ ಎಲ್ಲರೂ ಅವ್ರವ್ರ ಲೈಫಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಈ ಜಾತ್ರೆಯಲ್ಲಿ ಎಲ್ಲರೂ ಸೇರಿ ಮಾತಾಡೋದೇ ಒಂಥರ ಖುಷಿ.
ಬಿಸಿಲಾಗ ನಾವು ಹೊಂಟಿವಿ ನಮ್ಮೂರಾಗ. ಹೆಂಗ?
ಇಲ್ಲಿ ಫಸ್ಟ್ ಇರೋದು ನನ್ನ ತಂಗಿ ಸುಷ್ಮಾ, ಆಮೇಲೆ ನಮ್ಮ ಅಕ್ಕ ರೇಖಾ, ಇದು ನನ್ನ ಫ್ರೆಂಡ್ ಬಸಮ್ಮ, ಆಮೇಲೆ ಗೀತಾ, ಮತ್ತು ಶರಣಮ್ಮ, ಮತ್ತು ಸಾವಿತ್ರಿ ಅಂತ ಇವರು ನನ್ನ ಫ್ರೆಂಡ್ಸು. ನಾವು ಮಜಾ ಮಾಡಿಕೊಂಡು ಅಲ್ಲಿ ಒಂದು ಊರಲ್ಲಿ ದ್ಯಾಮಮ್ಮ ತಾಯಿ ಕೂತ್ಕೊಂಡಿದ್ಲು. ಹಾಗೆ ನಾವು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮಾತಾಡಿಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ.
ಹಾಯ್ ಮಾಡು.
ತುಂಬ ಬಿಸಿಲು ಬೇರೆ ಇತ್ತು. ದ್ಯಾಮಮ್ಮ ತಾಯಿ ಮುಂದೆ ಹೋಗಿದ್ರು. ನಾವು ನಿಧಾನವಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮೂರಿನ ದ್ಯಾಮಮ್ಮ ತಾಯಿ ಮತ್ತೆ ನಮ್ಮೂರಿಗೆ ಮರಳಿ ಬಂದರು. ಈ ಜಾತ್ರೆಯಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಮ್ಮೂರಿನವರು ನಾಟಕ ಹಾಕಿದರು. ಈ ನಾಟಕ ಅಂತಂದರೆ ಅದು ನೋಡೋಕ್ಕೆ ಒಂಥರ ಖುಷಿ.
ಚಪ್ಪಾಳೆ ಚಪ್ಪಾಳೆ. ಇದು ಎಲ್ಲರಿಗೂ ಇಲ್ಲಿರ್ತಕ್ಕಂಥ.
ಶರಣಂ ಮೇಘರಾಜನಿಗೆ ಕಿವಿಗೆ ಮುಟ್ಟೆ ಮುಟ್ಟುತ್ತದೆ ಅಣ್ಣ, ಮುಟ್ಟೆ ಮುಟ್ಟುತ್ತದೆ.
ಪ್ರಯೋಜನವಿಲ್ಲ.
ನಮ್ಮೂರಲ್ಲಿ ಜಾತ್ರೆನೂ ತುಂಬ ಚೆನ್ನಾಗಾಯಿತು, ಹಾಗೆ ನಾಟಕನೂ ತುಂಬ ಚೆನ್ನಾಗಿ ಆಡಿದ್ರು. ಮತ್ತು ಈ ಜಾತ್ರೆ ನೋಡಬೇಕಂದ್ರೆ ಮತ್ತೆ ನಾವು 3 ವರ್ಷ ಕಾಯಬೇಕು. ಆ ದ್ಯಾಮಮ್ಮ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you so much.